ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. Thumbnail ನೋಡಿಬಿಟ್ಟು ನಿಮ್ಗೆ ಗೊತ್ತಾಗಿರ್ಬೋದು, ಇವತ್ತು ನಮ್ದು ಬ್ಲಾಗ್ ಐತೆ ನೋಡ್ರಿ, ಕುಂದಾನಗರಿ ಬೆಳಗಾವಿಯ ಮೇಲೆ. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ನಗರಗಳಲ್ಲಿ ಒಂದು ಕುಂದಾನಗರಿ ಅಂಥೇಳಿ ಖ್ಯಾತಿ ಪಡೆದಿರ್ತಕ್ಕಂಥ ಬೆಳಗಾವಿಯ ಒಂದು ಪ್ರಸಿದ್ಧ ಸಿಹಿ ನೋಡ್ರಿ. ಇದು ಕೇಂದ್ರೀಯ ಬಸ್ ನಿಲ್ದಾಣ ಬೆಳಗಾವಿ ನೋಡ್ರಿ. ಆ ಬೆಳಗಾವಿ ಬಸ್ ನಿಲ್ದಾಣದಲ್ಲಿ ಒಂದು ಹೋಟೆಲ್ ಐತ್ರಿ, ಸರ್ಕಾರಿ ಹೋಟೆಲ್ ಅಂತ ನಿಮ್ಗೆ ಕಾಣ್ತಿರ್ಬೋದು, ಸರ್ಕಾರಿ ಹೋಟೆಲ್ ಅಂತ. ಸೊ ಅಲ್ಲಿ ಬಂದುಬಿಟ್ಟು ನಾವು ನಾಷ್ಟಾನ ಮಾಡ್ಕೊಂಡಿವಿ. ಇಲ್ಲಿ ನೋಡ್ಬೋದು, ನಾಷ್ಟಾನ ಮಾಡಿಕೊಂಡು ನಾವು ಹೋಗ್ಬೇಕಾಗಿತ್ತು ಚೆನ್ನಮ್ಮ ಸರ್ಕಲ್ಗೆ. ಸೊ ಚೆನ್ನಮ್ಮ ಸರ್ಕಲ್ಲಿಗೆ ಬಂದ್ವಿ ನೋಡ್ರಿ, ಚೆನ್ನಮ್ಮ ಸರ್ಕಲ್ಲಿಗೆ ಬಂದ್ವಿ. ಸೊ ಇವತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬೆಳಗಾವಿಗೆ ಆಗಮಿಸತ್ತಿದ್ರು. ಯಾಕಂತಂದ್ರೆ ಸೆಂಟ್ರಲ್ ನಮ್ಮದು ಸಿವಿಲ್ ಹಾಸ್ಪಿಟಲ್ ಐತಲ್ಲ, ಅದರದ ಒಂದು ಓಪನಿಂಗ್ ಸೆರೆಮನಿ ಇರೋದ್ರಿಂದ ನಾವು ಆಮೇಲೆ ಬಂದಿದ್ವಿ. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಮನ್ನೂರು, ಬೆಳಗಾವಿಯಿಂದ ಸ್ವಲ್ಪ ಎಂಟು ಹತ್ತು ಕಿಲೋಮೀಟರ್ ದೂರ ಐತ್ರಿ ಮನ್ನೂರು. ಸೊ ನಾವು ಬಂದ ಉದ್ದೇಶ ಅಂತ ನಿಮ್ಗೆ ಇವತ್ತು ಹೇಳ್ಬೇಕಂದ್ರೆ, ಟಾಲ್ಪ್ ಒಂದು ಲ್ಯಾಬನ್ನು ಓ ಎಸ್ ಅಪ್ಗ್ರೇಡೇಷನ್ ಮತ್ತು ಸ್ಯಾನಿಟಿ ಚೆಕ್ಕನ್ನು ಮಾಡಬೇಕಾಗೈತೆ. ಯಾಕಪ್ಪ ಅಂತಂದ್ರೆ ನಮ್ಮ ಶಿಕ್ಷಕರಿಗೆ ಇಂಡಕ್ಷನ್ ಮತ್ತು ರಿಫ್ರೆಷರ್ ತರಬೇತಿಗಳಿಗೆ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕಾಗಿತ್ತು. ಅದ್ರ ಸಂಬಂಧ ನಾವು ಬಂದು ನಮ್ಮ ವರ್ಕಲ್ಲಿ ತೊಡಗಿದ್ವಿ. ಅಷ್ಟರೊಳಗೆ ನಮ್ಗೆ ಸ್ನ್ಯಾಕ್ಸ್ ಕೂಡ ತಂದು ಕೊಟ್ಟರು ನೋಡ್ರಿ. ತಿನ್ಕೊಂತ ನಮ್ಮ ಓ ಎಸ್ ಅಪ್ಗ್ರೇಡೇಷನ್ ಮತ್ತು ಇಲ್ಲಿ ಆದಮೇಲೆ ನಾವು ಬಂದೀವಿ. ಇಲ್ಲಿರುವ ಪುಸ್ತಕಗಳು ಜ್ಞಾನದ ಬಾಗಿಲುಗಳು ಅಂತ ಇಲ್ಲಿರುವ ಪುಸ್ತಕಗಳು. ಈ ಪುಸ್ತಕಗಳನ್ನು ಹೊಂದಿಸಾಕ್ತಿದ್ರು. ಅಂದ್ರೆ ಆ ಕಡೆ ಈ ಕಡೆ ಆಗಿದ್ದು ಒಂದು ಸ್ವಲ್ಪ ಪುಸ್ತಕಗಳನ್ನು ಇಲ್ಲಿ ಸಿಸ್ಟಮೆಟಿಕ್ ಆಗಿ ಇಡಾಕ್ತಿದ್ರು. ಅದ್ರ ಸಂಬಂಧ ನಾವು ಅಲ್ಲೇ ನೋಡೋಕೆ ಬಂದಿದ್ವಿ ಯಾವ್ಯಾವ ಪುಸ್ತಕಗಳು ಅದಾವ ಅಂಥೇಳಿ. ಸೊ ಭಾಳ ಪುಸ್ತಕಗಳು ಅದಾವ್ರಿ ನಮ್ದು. ಮಧ್ಯಾಹ್ನ ಮೇಲೆ ಆಮೇಲೆ ಊಟನ ಮಾಡ್ಕೊಂಡ್ವಿ. ಊಟನ ಮಾಡ್ಕೊಂಡು ಮತ್ತೆ ನಮ್ಮ ಆ್ಯಸ್ ಯೂಸ್ವಲ್ ಉಬಂಟು ಸಾಫ್ಟ್ವೇರ್ ಸಾಫ್ಟ್ವೇರನ್ನು ಅಪ್ಗ್ರೇಡೇಷನ್ ಮಾಡೋಕೆ ಬಂದಿದ್ವಿ ನೋಡ್ರಿ. ಅವು ಯಾಕೆ ಅಪ್ಗ್ರೇಡೇಷನ್ ಮಾಡತ್ತೀವಿ ಅಂದ್ರೆ ಅವು ಸಿಕ್ಸ್ಟೀನ್ ವರ್ಷನ್ ಇದ್ದು ರೀ. ಈಗ ನಮಗೆ ಬೇಕಾಗಿದ್ದು ಇಪ್ಪತ್ತು ವರ್ಷನನ್ನು ನಾವು ಅಪ್ಡೇಟ್ ಮಾಡಿದ್ವಿ ನಮ್ಮ ಟ್ರೈನಿಂಗಿಗೆ ಬೇಕಾದನ್ನು. ಆಮೇಲೆ ಇದು ಮಣ್ಣೂರಿನ ಒಂದು ಮರಾಠಿ ಶಾಲೆ ನೋಡು. ಅದಾದಮೇಲೆ ನಮ್ಮ ಒಬ್ಬ ಗೆಳೆಯರಿಗೆ ಕುಂದ ಅನ್ನ ಬೇಕಾಗಿತ್ತು. ಅದಕ್ಕೆ ನಾವೇನು ಮಾಡಿದ್ದೀವಿ, ಇಲ್ಲಿ ಲೈವ್ ಕುಂದ ನೋಡ್ರಿ, ನಮ್ಮ ಕಣ್ಮುಂದನ ಗೋಕುಲ್ ಪುರೋಹಿತ್ ಅವ್ರದ್ದು ಲೈವ್ ಕುಂದ ನಮ್ಮ ಕಣ್ಣು ಮುಂದೆನೇ ಬಿಸಿ ಬಿಸಿಯಾದ ಫ್ರೆಶ್ ಕುಂದನ ಮಾಡಿ ಕೊಡ್ತಾರೆ ನೋಡ್ರಿ. ಇದು ಸೆಂಟ್ರಲ್ ಕೇಂದ್ರೀಯ ಬಸ್ ಸ್ಟ್ಯಾಂಡ್ ಐತಲ್ಲ, ಸಿ ವಿ ಟಿಯಿಂದ ಸ್ವಲ್ಪ ದೂರ ಐತ್ರಿ, ಅಲ್ಲೇ ಬಂದರೆ ನಿಮಗೆ ಸಿಗ್ತೈತಿ. ಅದಾದಮೇಲೆ ಇದು ಕೋಟೆ ಕೆರೆ ನೋಡ್ರಿ. ಇದು ಕೆರೆ ರೀ, ಪೂರ ಬೆಳಗಾವಿಯಲ್ಲಿ ಪ್ರಸಿದ್ಧ. ನಾವೇನು ಬೆಳಗಾವಿದು ಒಂದು ಫ್ಲ್ಯಾಗ್ ಐತಲ್ಲ, ಧ್ವಜ ಧ್ವಜಸ್ತಂಭ ಈ ಕೆರೆಯ ಪಕ್ಕದಾಗ ದಡದಾಗ ಐತೆ ನೋಡ್ರಿ. ಅತ್ಯಂತ ಇಲ್ಲಿ ಏನಪ್ಪ ಅಂದ್ರೆ ಮಕ್ಕಳಿಗಾಗಿರ್ಬೋದು, ಇಲ್ಲಿ ಟೂರಿಸ್ಟ್ ಆಗಿರ್ಬೋದು, ಇಲ್ಲಿ ಬೋಟಿಂಗ್ ಕೂಡ ಅವೈಲೇಬಲ್ ಇರ್ತೈತೆ ರೀ. ನೀವು ಯಾವತ್ತಾದ್ರು ಬಂದಿದ್ರಂದ್ರೆ ಸ್ಯಾಟರ್ಡೆ ಸಂಡೇ ನೀವು ಇಲ್ಲಿ ಬೋಟಿಂಗನ್ನು ಕೂಡ ಮಾಡಬಹುದು ಈ ಕೆರೆಯಲ್ಲಿ. ಮತ್ತು ಇಲ್ಲಿ ಮಕ್ಕಳಿಗೆ ಆಡೋಕೆ ಗೇಮ್ಸ್, ಆಮೇಲೆ ಇವೆಲ್ಲ ನಿಮಗಿಲ್ಲಿ ಅವೈಲೇಬಲ್ ಕೂಡ ಅದಾವೆ ರೀ. ಸೊ ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ ಮತ್ತು Guruji Tech Vlogs ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. ಮತ್ತು ಏನಾದರೂ ನಿಮ್ಗೆ ಹೆಚ್ಚಾಗಿ ಇನ್ಫಾರ್ಮೇಷನನ್ನು ಗೊತ್ತಿತ್ತಂದ್ರೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you for watching.